ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಬೌದ್ಧ ಧರ್ಮದ ಬಗ್ಗೆ ತಿಳಿತಾ ಹೋಗೋಣ. ಬುದ್ಧನನ್ನು ನಾವು ಏಷ್ಯಾದ ಬೆಳಕು ಅಂತ ಹೇಳ್ತೀವಿ. ಈ ಬುದ್ಧನವರು 563 BCಯಲ್ಲಿ ಲುಂಬಿನಿ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಶಾಕ್ಯ ಕ್ಷತ್ರಿಯದವರಾಗಿರ್ತಾರೆ. ಇವರ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾವತಿ ಆಗಿರ್ತಾರೆ. ಅದಕ್ಕಾಗಿಯೇ ಬುದ್ಧನನ್ನು ನಾವು ಶಾಕ್ಯಮುನಿ ಅಂತ ಹೇಳ್ತೇವೆ. ಈ ಮಾಯಾವತಿ ದೇವಿಯು ಕೋಸಲ ಸಾಮ್ರಾಜ್ಯದ ರಾಣಿಯಾಗಿರ್ತಾರೆ. ಬುದ್ಧನವರು ತಮ್ಮ 29ನೇ ವಯಸ್ಸಿನಲ್ಲಿ ಮನೆಯನ್ನು ಬಿಟ್ಟು ಹೋಗ್ತಾರೆ. ಇವರು ತಮ್ಮ ಕುದುರೆಯನ್ನೇರಿ, ಇವರ ಕುದುರೆಯ ಹೆಸರು ಕಂಟಕ ಅಂತ. ಈ ಕುದುರೆ ಯಾವುದರ ಸಂಕೇತ ಆಗಿರ್ತಂತಂದರೆ ಬುದ್ಧನವರು ಮನೆಯನ್ನು ಬಿಟ್ಟು ಬಂದಿರುವುದು ಅಥವಾ ತ್ಯಾಗ ಮಾಡುವುದರ ಸಂಕೇತವಾಗಿರುತ್ತದೆ. ಇವರ ಸಾರಥಿಯ ಹೆಸರು ಚೆನ್ನ ಅಂತ. ಬುದ್ಧನವರು ನಿರಂಜನ ನದಿ ತಟದ ಮೇಲೆ, ಈ ನಿರಂಜನ ನದಿಗೆ ಇನ್ನೊಂದು ಹೆಸರು ಅಂದರೆ ಫಾಲ್ಗು ನದಿ ಅಂತಲೂ ಹೇಳ್ತಾರೆ. ಈ ನದಿಯ ತಟದ ಮೇಲೆ ತಪಸ್ಸನ್ನು ಕೈಗೊಂಡು ಬೋಧಿ ವೃಕ್ಷದ ಕೆಳಗೆ, ಅಂದರೆ ಅಶ್ವತ್ಥ ಮರದ ಕೆಳಗೆ ಜ್ಞಾನೋದಯವನ್ನು ಹೊಂದ್ತಾರೆ. ಈ ಜ್ಞಾನೋದಯ ಹೊಂದುವುದನ್ನು ನಿರ್ವಾಣ ಅಂತ ಹೇಳ್ತೀವಿ. ಇನ್ನು ಬುದ್ಧನವರು ತಮ್ಮ ಮೊದಲ ಉಪದೇಶವನ್ನು ತಮ್ಮ 5 ಜನ ಶಿಷ್ಯಂದ್ರಿಗೆ ನೀಡ್ತಾರೆ. ಅದು ಎಲ್ಲಿ ಅಂತಂದರೆ ಸಾರನಾಥ ಎಂಬ ಪ್ರದೇಶದಲ್ಲಿ. ಇದನ್ನು ಧರ್ಮಚಕ್ರ ಪ್ರವರ್ತನ ಅಂತ ಹೇಳ್ತೀವಿ. ಇನ್ನು ಬುದ್ಧ ಪ್ರತಿನಿತ್ಯ ತಪಸ್ಸನ್ನು ಆಚರಣೆ ಮಾಡಬೇಕಾದ್ರೆ ಸುಜಾತ ಎಂಬ ಮಹಿಳೆ ಅವರಿಗೆ ಆಹಾರವನ್ನು ನೀಡ್ತಾ ಇರ್ತಾರೆ. ಇನ್ನು ಬುದ್ಧನ ಸಮಕಾಲೀನ ರಾಜ ಯಾರು ಅಂತಂದರೆ ಅದು ಹರ್ಯಂಕ ಸಾಮ್ರಾಜ್ಯದ ಬಿಂಬಿಸಾರ ಆಗಿರ್ತಾರೆ. ಇನ್ನು ಬುದ್ಧನವರು 483 BCಯಲ್ಲಿ ಕುಶಿನಗರದಲ್ಲಿ ಮರಣವನ್ನು ಹೊಂದ್ತಾರೆ. ಇದನ್ನು ಮಹಾಪರಿನಿರ್ವಾಣ ಅಂತ ಹೇಳುವುದುಂಟು. ನಿಮಗೆ ಪ್ರಶ್ನೆ ಕೂಡ ಬರಬಹುದು, ನಿರ್ವಾಣ ಅಂದ್ರೇನು, ಮಹಾಪರಿನಿರ್ವಾಣ ಅಂದರೆ ಏನು ಅಂತ. ಬುದ್ಧನವರು ಯಾವ ನದಿಯ ತಟದ ಮೇಲೆ ತಪಸ್ಸನ್ನು ಆಚರಣೆ ಮಾಡಿದರು, ಅಥವಾ ಬುದ್ಧನಿಗೆ ತಪಸ್ಸನ್ನು ಆಚರಣೆ ಮಾಡ್ತಿರ್ಬೇಕಾದ್ರೆ ದಿನನಿತ್ಯ ಆಹಾರವನ್ನು ಕೊಟ್ಟ ಮಹಿಳೆಯ ಹೆಸರೇನು ಅಂತ, ಮತ್ತು ಕುದುರೆಯ ಹೆಸರೇನು, ಸಾರಥಿಯ ಹೆಸರೇನು, ಈ ಥರ ಪ್ರಶ್ನೆಗಳೆಲ್ಲ ಕೇಳಬಹುದು. ಬುದ್ಧ ಹೇಳಿದ ಅಷ್ಟಾಂಗ ಮಾರ್ಗಗಳನ್ನು ನಾವು ಮಧ್ಯಮ ಮಾರ್ಗಗಳು ಅಂತ ಹೇಳ್ತೀವಿ. ಈ ಅಷ್ಟಾಂಗ ಮಾರ್ಗಗಳು ಯಾವುವು ಅಂತ ಮುಂದೆ ನೋಡೋಣ. ಬುದ್ಧ ತನ್ನ ಅನುಯಾಯಿಗಳಿಗೆ ಪಬ್ಬಜ ಮತ್ತು ಉಪಸಂಪದ ದೀಕ್ಷೆಗಳನ್ನು ಕೈಗೊಳ್ಳಬೇಕು ಅಂತ ಹೇಳ್ತಾನೆ. ಅದರ ಅರ್ಥ ಏನು ಅಂದರೆ, ಜನರು ಸಮಾಜದಿಂದ ಹೊರಗೆ ಹೋಗುವ ಮತ್ತು ಭಿಕ್ಷುಗಳ ಸಂಘದ ಜೀವನದ ಒಳಗೆ ಬರುವ ದೀಕ್ಷೆಗಳನ್ನು ಕೈಗೊಳ್ಳಬೇಕು ಅಂತ ತನ್ನ ಅನುಯಾಯಿಗಳಿಗೆ ಬುದ್ಧ ಹೇಳಿರುವಂಥದ್ದು.
ನಿಮಗೆ ಇಲ್ಲಿ ಪ್ರಶ್ನೆ ಕೂಡ ಬರಬಹುದು, ಪಬ್ಬಜ ಮತ್ತು ಉಪಸಂಪದ ಎಂಬ ಎರಡು ಪದಗಳನ್ನು ಕೊಟ್ಟು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂತ ಜೈನ, ಬೌದ್ಧ, ವೈಷ್ಣವ, ಶೈವ ಅಂತ ಈ ನಾಲ್ಕು ಧರ್ಮಗಳನ್ನು ಕೊಟ್ಟು ಪ್ರಶ್ನೆಗಳನ್ನು ಕೇಳಬಹುದು. ಬುದ್ಧನು ನಾಸ್ತಿಕ ಧರ್ಮ, ದೇವರ ಪೂಜೆಯನ್ನು ಎಂದು ಬೋಧಿಸಲಿಲ್ಲ. ಬೌದ್ಧ ಧರ್ಮವು ವೇದಗಳನ್ನು ಧರ್ಮ ಗ್ರಂಥಗಳೆಂದು ಒಪ್ಪಿಕೊಳ್ಳಲಿಲ್ಲ. ಬುದ್ಧನು ಹೇಳಿದ ಅಷ್ಟಾಂಗ ಮಾರ್ಗಗಳು ಯಾವುವು ಅಂತಂದರೆ ಸರಿಯಾದ ನೋಟ, ಸರಿಯಾದ ಬಲ, ಸರಿಯಾದ ಮಾತು, ಸರಿಯಾದ ಕ್ರಿಯೆ, ಸರಿಯಾದ ಜೀವನೋಪಾಯ, ಸರಿಯಾದ ಪ್ರಯತ್ನ, ಸರಿಯಾದ ಮನಸ್ಸು ಮತ್ತು ಸರಿಯಾದ ಏಕಾಗ್ರತೆ ಮತ್ತು ಧ್ಯಾನ. ಈ ಅಷ್ಟಾಂಗ ಮಾರ್ಗಗಳನ್ನೇ ಮಧ್ಯಮ ಮಾರ್ಗಗಳು ಅಂತ ಹೇಳುವುದುಂಟು. ಈ ಅಷ್ಟಾಂಗ ಮಾರ್ಗಗಳನ್ನು ನಾವು ಇಂಗ್ಲೀಷ್ನಲ್ಲಿ ಕೋಡ್ ಮೂಲಕ ನೆನ್ಪಿಟ್ಕೋಬೋದು. Right effort, right view, right intention, right livelihood, right speech, right concentration, right action ಮತ್ತು ರೈಟ್ ಮೈಂಡ್ಫುಲ್ನೆಸ್ ಅಂತ. ಹಾಗಾದರೆ ಈ ಬುದ್ಧಿಸಮ್ನ ಯಾವ ರಾಜರುಗಳು ಫಾಲೋ ಮಾಡ್ತಾಯಿದ್ರು ಅಂತ ನೋಡೋದಾದರೆ ಇದನ್ನು ಬಿಂಬಿಸಾರ, ಅಶೋಕ, ಪ್ರಸನ್ನಜೇತ, ಉದಯಸೇನ, ಕನಿಷ್ಕ ಮತ್ತು ಹರ್ಷವರ್ಧನ. ಇದನ್ನು ಕೂಡ ನಾವು ಕೋಡ್ ಮೂಲಕ ಹೇಳ್ಬೋದು. ಬಾಪುಕ ಹಾತ್. ಇದು ಹಿಂದಿಲಿದೆ. ನಿಮಗೆ ಕನ್ನಡದಲ್ಲಿ ಯಾವುದಾದ್ರೂ ಕೋಡ್ ಗೊತ್ತಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಿಂದಿ ಆರ್ ಇಂಗ್ಲೀಷ್ ಅಥವಾ ಕನ್ನಡ ಯಾವುದೇ ಆದರೂ ಇಲ್ಲಿ ನಾವು ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಬೇಕು. ಇನ್ನು ಬುದ್ಧ ಯಾವ ಯಾವ ಸ್ಥಳಗಳಿಗೆ ಭೇಟಿಯನ್ನು ನೀಡಿದರು ಅಂತ ನೋಡೋದಾದರೆ ಕಪಿಲವಸ್ತು, ಬೋಧಗಯ, ಸಾರನಾಥ ಮತ್ತು ಕುಶಿನಗರ. ಇದನ್ನು ಕೂಡ ನಾವು ಟ್ರಿಕ್ಕಲ್ಲಿ ನೆನಪಿಟ್ಕೋಬೋದು. ಕಪಿಲ್ನೇ ಬೋಲ ಖುಷಿ ಹೈ. ಈಗಾಗಲೇ ಜೈನಿಸಮ್ ಮತ್ತು ಬುದ್ಧಿಸಮ್ ಬಗ್ಗೆ UPSCಲಿ ತುಂಬ ರೀತಿಯಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು ಅಂತ ಹೇಳ್ತೆ. ಈ ಬೌದ್ಧ ಧರ್ಮದಲ್ಲಿ ಒಟ್ಟು 4 ಸಭೆಗಳು ನಡೆಯುತ್ತವೆ. ಇವು ಮುಖ್ಯವಾಗಿರುತ್ತೆ ಪರೀಕ್ಷಾ ದೃಷ್ಟಿಯಿಂದ. ಮೊದಲನೇ ಸಭೆ ಕಾಲ ಬಂದ್ಬಿಟ್ಟು 483ರಿಂದ 486 BC. ಈ ಸಭೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ರಾಜ ಯಾರು ಅಂದರೆ ಹರ್ಯಂಕ ಸಾಮ್ರಾಜ್ಯದ ಅಜಾತಶತ್ರು ಆಗಿರ್ತಾರೆ. ಸಭೆ ನಡೆದ ಸ್ಥಳ ಯಾವುದು ಅಂದರೆ ರಾಜಗೃಹ. ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಮಹಾಕಶ್ಯಪ ಎಂಬ ಮಹರ್ಷಿ ವಹಿಸಿಕೊಂಡಿರ್ತಾರೆ. ಇದರ ಸಭೆಯ ಕೊನೆಯ ಉತ್ತರ ವಿನಯ ಪೀಠಕ ಮತ್ತು ಸುತ್ತ ಪೀಠಕ ಎಂಬ ಎರಡು ಪೀಠಕಗಳು ವಿಭಾಗವಾಗ್ತವೆ. ಈ ವಿನಯ ಪೀಠಕದ ಅಧ್ಯಕ್ಷ ಸ್ಥಾನವನ್ನು ಉಪಾಲಿ ಎಂಬುವರು ವಹಿಸಿಕೊಳ್ತಾರೆ. ಇನ್ನು ಸುತ್ತ ಪೀಠಕದ ಅಧ್ಯಕ್ಷ ಸ್ಥಾನವನ್ನು ಆನಂದ ಎಂಬುವರು ವಹಿಸಿಕೊಳ್ತಾರೆ.
ಇನ್ನು ಎರಡನೇ ಸಭೆಯನ್ನು ನೋಡುವುದಾದರೆ ಇದರ ಕಾಲ 383ರಿಂದ 386 BC. ಈ ಸಭೆಯನ್ನು ಯಾರು ನಡೆಸಿಕೊಡ್ತಾರೆ ಅಂತಂದರೆ ಶಿಶುನಾಗ ಸಾಮ್ರಾಜ್ಯದ ಕಾಲಾಶೋಕ ಎಂಬ ರಾಜ. ಈ ಸಭೆ ನಡೆದ ಸ್ಥಳ ವೈಶಾಲಿ. ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಸಭಕಾಮಿ ಅಥವಾ ಸರ್ವಕಾಮಿ ಎಂಬುವರು ವಹಿಸಿಕೊಂಡಿರ್ತಾರೆ. ಈ ಸಭೆಯ ಕೊನೆಯ ಉತ್ತರವಾಗಿ ಸ್ಥಾವಿರವಾದಿ ಮತ್ತು ಮಹಾಸಂಘಿಕ ಎಂಬ ಎರಡು ವಿಭಾಗಗಳು ಆಗ್ತವೆ ಈ ಬುದ್ಧಿಸಮ್ನಲ್ಲಿ. ಇನ್ನು ಮೂರನೇ ಸಭೆಯನ್ನು ನೋಡೋದಾದರೆ ಇದರ ಕಾಲ 250 BC. Maurya ಸಾಮ್ರಾಜ್ಯದ ಅಶೋಕ ಎಂಬ ರಾಜ ಈ ಸಭೆಯನ್ನು ನಡೆಸಿಕೊಡ್ತಾನೆ. ಸ್ಥಳ ಪಾಟಲಿಪುತ್ರ, ಅಧ್ಯಕ್ಷ ಸ್ಥಾನ ಮೊಗ್ಗಲಿಪುಟ್ಟ ಟಿಸ್ಸ. ಕೊನೆಯ ಉತ್ತರವಾಗಿ ಈ ಸಭೆಯಲ್ಲಿ ವಿನಯ ಪೀಠಕ, ಸುತ್ತ ಪೀಠಕ ಮತ್ತು ಅಭಿಧಮ್ಮ ಪೀಠಕಗಳೆಂಬ ಈ ಮೂರು ಪೀಠಕಗಳನ್ನು ಒಗ್ಗೂಡಿಸ್ತಾರೆ. ನಾಲ್ಕನೇ ಸಭೆ ಕಾಲ 72ರಿಂದ 98 AD. ಸಭೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸಾಮ್ರಾಜ್ಯ ಹಾಗೂ ರಾಜ ಯಾರು ಅಂದರೆ ಕುಶಾನ ಸಾಮ್ರಾಜ್ಯದ ಕನಿಷ್ಕ ಎಂಬ ರಾಜ. ಸ್ಥಳ ಕುಂಡಲಿ ವನ, ಇದು ಕಾಶ್ಮೀರದಲ್ಲಿದೆ. ಇನ್ನು ಅಧ್ಯಕ್ಷ ಸ್ಥಾನವನ್ನು ವಸುಮಿತ್ರ ಮತ್ತು ಅಶ್ವಘೋಷ ಎಂಬುವರು ವಹಿಸಿಕೊಂಡಿರ್ತಾರೆ. ಈ ಸಭೆಯಲ್ಲಿಯೇ ಅಂದರೆ ಈ ನಾಲ್ಕನೇ ಸಭೆಯಲ್ಲಿಯೇ ಬುದ್ಧಿಸಮ್ ಅನ್ನೋದು ಎರಡು ವಿಭಾಗವಾಗುತ್ತೆ. ಆ ವಿಭಾಗ ಯಾವುದು ಅಂದರೆ ಹೀನಯಾನ ಮತ್ತು ಮಹಾಯಾನ. ಹಾಗಾದರೆ ಜೈನ ಧರ್ಮ ಯಾವ ಎರಡು ವಿಭಾಗಗಳನ್ನು ಹೊಂದಿತ್ತು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸರಿ, ಹಾಗಾದರೆ ಹೀನಯಾನ ಮತ್ತು ಮಹಾಯಾನ ಅಂತ ಅಂದರೆ ಏನು ಅಂತಂದರೆ, ಹೀನಯಾನ ಅಂತಂದರೆ ಇಲ್ಲಿ ಬುದ್ಧನ ಅವಶೇಷಗಳನ್ನು ಮತ್ತು ಬುದ್ಧನ ಸಂಕೇತಗಳನ್ನು ಪೂಜೆ ಮಾಡ್ತಾರೆ. ಆದರೆ ಮಹಾಯಾನದಲ್ಲಿ ಬುದ್ಧನ ಮೂರ್ತಿಯನ್ನು ಪೂಜೆ ಮಾಡ್ತಾರೆ. ಹೀನಯಾನದಲ್ಲಿ ಮೂರ್ತಿ ಪೂಜೆ ಅನ್ನೋದು ಇರೋದಿಲ್ಲ. ಇದೇ ಹೀನಯಾನ ಮತ್ತು ಮಹಾಯಾನಕ್ಕೆ ಇರುವ ವ್ಯತ್ಯಾಸ. ಈ ಹೀನಯಾನದಲ್ಲಿ ಸ್ಥಾವಿರವಾದಿ ಮತ್ತು ಮಹಾಸಂಘಿಕ ಎಂಬ ಎರಡು ವಿಧಗಳನ್ನು ನಾವು ನೋಡ್ಬೋದು. ಇವಾಗ ಈ ಸ್ಥಾವಿರವಾದಿ ಮತ್ತು ಮಹಾಸಂಘಿಕ ಈ ಎರಡು ವಿಧಗಳಿಗೆ ಇರುವ ವ್ಯತ್ಯಾಸಗಳನ್ನು ನೋಡ್ತಾ ಹೋಗೋಣ. ಇವಾಗ ಸ್ಥಾವಿರವಾದಿ, ಈ ಸ್ಥಾವಿರವಾದಿಯಲ್ಲಿ ಸನ್ಯಾಸಿಗಳ ನಿಯಮಗಳು ಕಟ್ಟುನಿಟ್ಟಾದ ಅನುಕರಣೆಯನ್ನು ಮಾಡುತ್ತೆ. ಅದೇ ಮಹಾಸಂಘಿಕದಲ್ಲಿ ಆ ಥರ ಇಲ್ಲ, ಹೆಚ್ಚು ಉದಾರವಾದ ಶಾಂತಿಯುತವಾದ ನಿಯಮಗಳನ್ನು ಪಾಲನೆ ಮಾಡುತ್ತೆ. ಸ್ಥಾವಿರವಾದಿಯವರು ಬುದ್ಧನನ್ನು ಸ್ವಪ್ರಯತ್ನದಿಂದ ಜ್ಞಾನವನ್ನು ಹೊಂದಿದವರು ಅಂತ ನೋಡ್ತಾರೆ. ಆದರೆ ಮಹಾಸಂಘಿಕವರು ಅವರನ್ನು ಅಲೌಕಿಕ ಶಕ್ತಿಯಾಗಿ ನೋಡ್ತಾರೆ, ಅಂದರೆ ಅವರನ್ನು ದೇವರ ರೂಪದಲ್ಲಿ ಕಾಣ್ತಾರೆ. ಸ್ಥಾವಿರವಾದಿಯವರು ವ್ಯಕ್ತಿ ವಿಮೋಚನೆಗಾಗಿ ಪ್ರಯತ್ನವನ್ನು ಪಡ್ತಾರೆ. ಆದರೆ ಮಹಾಸಂಘಿಕವರು ಎಲ್ಲ ಜೀವಿಗಳ ವಿಮೋಚನೆಗಾಗಿ ಪ್ರಯತ್ನವನ್ನು ಪಡ್ತಾರೆ. ಸ್ಥಾವಿರವಾದಿಯವರು ಹೆಚ್ಚು ಸಂಪ್ರದಾಯವಾದಿಗಳು ಆಗಿರ್ತಾರೆ. ಆದರೆ ಮಹಾಸಂಘಿಕವರು ಹೆಚ್ಚು ಉದಾರವಾದಿ, ಬದಲಾವಣೆಗಳನ್ನು ಅಳವಡಿಸಿಕೊಳ್ಳುವಂಥ ಗುಣಗಳನ್ನು ಈ ಮಹಾಸಂಘಿಕವರು ಹೊಂದಿರ್ತಾರೆ.
ಸ್ಥಾವಿರವಾದಿಯ ಉಪಪಂಥಗಳು ಸರ್ವಾಸ್ತಿವಾದ, ವಿಭಜ್ಯವಾದ, ಉದ್ಗಲವಾದ, ಧರ್ಮಗುಪ್ತಕ ಮತ್ತು ಥೆರವಾಡ. ಈ ಪದಗಳನ್ನು ಕೊಟ್ಟು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆಗಳನ್ನು ಕೇಳ್ಬೋದು. ಅದಕ್ಕಾಗಿ ಈ ಉಪಪಂಥಗಳ ಹೆಸರುಗಳನ್ನು ಕೂಡ ಹೇಳಿದ್ದೀನಿ. ಈ ಉದ್ಗಲವಾದವನ್ನು ವಾಸ್ತಿಮಿತ್ರ ಎಂಬ ಬೌದ್ಧ ಸನ್ಯಾಸಿ ಪ್ರಾರಂಭ ಮಾಡ್ತಾನೆ. ಈ ಉದ್ಗಲವಾದ ಹರ್ಷವರ್ಧನ ಕಾಲದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದುಕೊಳ್ಳುತ್ತೆ. ಇನ್ನು ಧರ್ಮಗುಪ್ತಕ ಮತ್ತು ಥೆರವಾಡ ಇವು ಎರಡು ವಿಭಜ್ಯವಾದದ ಎರಡು ಭಾಗಗಳಾಗಿವೆ. ಸರ್ವಾಸ್ತಿವಾದದ ಉಪಪಂಥಗಳು ವೈಭಾಷಿಕ, ಸೌತಾಂತ್ರಿಕ ಮತ್ತು ಮೂಲ ಸರ್ವಾಸ್ತಿವಾದ. ಈ ಸರ್ವಾಸ್ತಿವಾದವು ಅಭಿಧಮ್ಮ ಪೀಠಕದಲ್ಲಿ ನಂಬಿಕೆಯನ್ನು ಹೊಂದಿರುತ್ತೆ. ಅಭಿಧಮ್ಮ ಪೀಠಕ ಅಂತಂದರೆ ಇದು 7 ಗ್ರಂಥಗಳನ್ನು ಒಳಗೊಂಡಿದ್ದು ಬೌದ್ಧ ಧರ್ಮದ ತತ್ವಶಾಸ್ತ್ರಗಳನ್ನು ಒಳಗೊಂಡಿರುತ್ತದೆ. ಹಾಗೆಯೇ ಇದು ತ್ರಿಪಿಟಕಗಳಲ್ಲಿ ಕೂಡ ಒಂದಾಗಿದೆ. ಈ ತ್ರಿಪಿಟಕಗಳು ಅಂದರೆ ಸುತ್ತ ಪೀಠಕ, ವಿನಯ ಪೀಠಕ ಮತ್ತು ಅಭಿಧಮ್ಮ ಪೀಠಕ. ಸುತ್ತ ಪೀಠಕ ಇದು ತ್ರಿಪಿಟಕಗಳಲ್ಲಿ ಒಂದಾಗಿದ್ದು ಇದು ನೈತಿಕ ತತ್ವಗಳು ಮತ್ತು ಬುದ್ಧನ 5 ತತ್ವಗಳನ್ನು ಒಳಗೊಂಡಿದೆ. ಆ ತತ್ವಗಳು ಯಾವುವು ಅಂತಂದರೆ ದಿಗ್ಗನಿಕಾಯ, ಮಜ್ಜಿಮ ನಿಕಾಯ, ಸಂಯುಕ್ತ ನಿಕಾಯ, ಅಂಗುತ್ತರ ನಿಕಾಯ ಮತ್ತು ಖುಡ್ಡಕ ನಿಕಾಯ. ಈ 5 ತತ್ವಗಳನ್ನು ನಾವು ನಿಕಾಯ ಅಂತ ಹೇಳ್ತೀವಿ. ಈ ಹಿಂದೆ ನಾನು ಸುತ್ತ ಪೀಠಕದ ಅಧ್ಯಕ್ಷ ಸ್ಥಾನವನ್ನು ಯಾರು ವಹಿಸಿಕೊಂಡಿದ್ರು ಅಂತ ಹೇಳಿದ್ದೀನಿ. ನೋಡೋಣ, ಸುತ್ತ ಪೀಠಕ ಮತ್ತು ವಿನಯ ಪೀಠಕದ ಅಧ್ಯಕ್ಷ ಸ್ಥಾನವನ್ನು ಯಾರು ವಹಿಸಿಕೊಂಡಿದ್ರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಷ್ಟು ಜನಕ್ಕೆ ನೆನಪಿದೆ ಅಂತ. ವಿನಯ ಪೀಠಕ ಇದು ಬೌದ್ಧ ಸಂಘದಲ್ಲಿರುವ ನಿಯಮಗಳ ಪಾಲನೆ ಬಗ್ಗೆ ಹೇಳುತ್ತೆ. ಇದು 3 ವಿಭಾಗಗಳನ್ನು ಹೊಂದುತ್ತೆ: ಸುತ್ತ ವಿಭಂಗ, ಕಂದಕ ಮತ್ತು ಪರಿವಾರ ಅಂತ. ನಾವು ಸ್ಥಾವಿರವಾದಿ ಬಗ್ಗೆ, ಅದರ ಉಪಪಂಥಗಳ ಬಗ್ಗೆ ಇದುವರೆಗೂ ನೋಡಿದ್ದೀವಿ. ಇವಾಗ ಮಹಾಸಂಘಿಕದ ಉಪಪಂಥಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಹಾಸಂಘಿಕದ ಉಪಪಂಥಗಳು ಲೋಕೋತ್ತರವಾದ, ಕುಕೋಟಿಕ ಮತ್ತು ಕೈಟಿಕ. ಈ ಸಂಘಿಕಕ್ಕೆ ಸಂಬಂಧಪಟ್ಟಂಥ ಗುಹೆಗಳು ಅಂತಂದರೆ ಅಜಂತ, ಎಲ್ಲೋರ ಮತ್ತು ಕಾರ್ಲಿ ಗುಹೆಗಳು. ಈ ಶಬ್ದಗಳನ್ನು ನೆನಪಿಟ್ಕೊಂಡ್ರೆ ಆಯಿತು. ನಾನು ಇಷ್ಟೆಲ್ಲ ವಿವರಣೆ ನೀಡಿದ್ದು ನಿಮಗೆ ಅರ್ಥ ಆಗಲಿ ಅಂತ. ಈ ಶಬ್ದಗಳನ್ನು ನೆನಪಿಟ್ಕೋಬೇಕು. ಪರೀಕ್ಷೆಯಲ್ಲಿ ಈ ಶಬ್ದಗಳನ್ನು ಕೊಟ್ಟು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ಆವಾಗ ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಬುದ್ಧನ ಇತರ ಹೆಸರುಗಳು ತಥಾಗತ, ಶಾಕ್ಯಮುನಿ, ಕಸ್ಸಪ ಬುದ್ಧ. ಈ ಕಸ್ಸಪ ಬುದ್ಧ ಅನ್ನೋದು ಬುದ್ಧನ ಹಿಂದಿನ ಜನ್ಮದ ಹೆಸರಾಗಿತ್ತು. ಇನ್ನು ಮೈತ್ರೇಯ ಇದು ಮುಂದಿನ ಜನ್ಮದ ಹೆಸರಾಗಿದೆ.
ನಿಮಗೆ ಇವಾಗ ಅನುಮಾನ ಮೂಡ್ತಾ ಇರ್ಬೋದು, ಸ್ಥಾವಿರವಾದಿ, ಮಹಾಸಂಘಿಕ ಮತ್ತು ಅದರ ಉಪಪಂಥಗಳ ಬಗ್ಗೆ, ಹೀನಯಾನ, ಮಹಾಯಾನ. ನಾವು ಹೀನಯಾನ, ಮಹಾಯಾನ ಏನು ಅಂತ ತಿಳ್ಕೊಂಡಿದ್ದೀವಿ, ಆದರೆ ಅವುಗಳ ವ್ಯತ್ಯಾಸಗಳ ಬಗ್ಗೆ ತಿಳ್ಕೊಂಡಿಲ್ಲ. ಇವಾಗ ಸರಿಯಾಗಿ ಗಮನ ಇಟ್ಟು ಕೇಳಿದ್ದೇ ಆದರೆ ಈ ಹಿಂದೆ ಇದ್ದ ಎಲ್ಲ ಕುತೂಹಲಗಳಿಗೆ ಇದು ತೆರೆ ಎಳೆಯುತ್ತೆ. ಬನ್ನಿ ಸರಿಯಾಗಿ ತಿಳ್ಕೊಳ್ಳೋಣ. ನಾವು ಹೀನಯಾನವನ್ನು ಲೆಸ್ಸರ್ ವೆಹಿಕಲ್ ಅಂತ ಹೇಳ್ತೀವಿ, ಮಹಾಯಾನವನ್ನು ಗ್ರೇಟರ್ ವೆಹಿಕಲ್ ಅಂತ ಹೇಳ್ತೀವಿ. ಈ ಹೀನಯಾನ ಅನ್ನೋದು ಬುದ್ಧನ ಸಂದೇಶಗಳ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಡುತ್ತೆ. ಈ ಮಹಾಯಾನ ಅನ್ನೋದು ಬುದ್ಧನ ಮೂರ್ತಿ ಪೂಜಕಗಳ ಬಗ್ಗೆ ಹಾಗೂ ಬೋಧಿಸತ್ವಾಯನ ಎಂಬ ಕಾನ್ಸೆಪ್ಟನ್ನು ತೊಗೊಂಡು ಬರುತ್ತೆ. ಈ ಹೀನಯಾನ ಅನ್ನೋದು ವ್ಯಕ್ತಿಯ ವೈಯಕ್ತಿಕ ಮುಕ್ತಿಯ ಸಾಧನೆ ಬಗ್ಗೆ ಹೋರಾಡುತ್ತೆ. ಆದರೆ ಮಹಾಯಾನ ಅನ್ನೋದು ಎಲ್ಲ ತನ್ನ ಅಂತಿಮ ಗುರಿ ಏನು ಅಂತಂದರೆ ಎಲ್ಲ ಜೀವಿಗಳ ಮುಕ್ತಿಯನ್ನು ಸಾಧಿಸಿ ಅದರ ಉನ್ನತ ಸ್ಥಾನವನ್ನು ಸಾಧಿಸುವುದಾಗಿದೆ. ಸ್ಥಾವಿರವಾದಿ ಮತ್ತು ಮಹಾಸಂಘಿಕಗಳು ಹೀನಯಾನದಲ್ಲಿ ಕಂಡುಬರ್ತಕ್ಕಂಥ ಪಂಥಗಳಾಗಿವೆ. ವಜ್ರಯಾನ. ಈ ವಜ್ರಯಾನ ಮಹಾಯಾನ ಪಂಥದ ಉಪಪಂಥವಾಗಿದೆ. ಈ ವಜ್ರಯಾನವು ಹಿಂದೂ ಸಂಸ್ಕೃತಿಯಿಂದ ಹೆಚ್ಚು ಪ್ರಭಾವಿತ ಹೊಂದಿರುವುದನ್ನು ನಾವು ಕಾಣಬಹುದು. ಈ ವಜ್ರಯಾನದ ಮುಖ್ಯ ಉದ್ದೇಶ ಏನು ಅಂತಂದರೆ ತಾರ. ತಾರ ಅಂತ ಅಂದರೆ ಮಾಡುವ ಕೆಲಸದಲ್ಲಿ ಯಶಸ್ಸನ್ನು, ಸಾಧನೆಯನ್ನು ಕೈಗೊಳ್ಳುವುದಾಗಿದೆ. ಹಾಗಾದರೆ ನಿಮಗೊಂದು ಪ್ರಶ್ನೆ, ಅಶೋಕನು ಮತ್ತು ಕನಿಷ್ಕನು ಇಬ್ಬರೂ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದವರೇ. ಆದರೆ ಅಶೋಕನು ಬೌದ್ಧ ಧರ್ಮದಲ್ಲಿರುವ ಹೀನಯಾನ ಪಂಥವನ್ನು ಪಾಲನೆ ಮಾಡ್ತಾ ಇದ್ದ. ಹಾಗಾದರೆ ಕನಿಷ್ಕನು ಯಾವ ಒಂದು ಪಂಥವನ್ನು, ಬೌದ್ಧ ಧರ್ಮದಲ್ಲಿರುವ ಯಾವ ಒಂದು ಪಂಥವನ್ನು ಅನುಕರಣೆ ಮಾಡ್ತಾ ಇದ್ದ? ಹೀನಯಾನನ, ಮಹಾಯಾನನ ಅಥವಾ ವಜ್ರಯಾನನ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೋಧಿ ಸತ್ವಗಳು. ಅವಲೋಕಿತೇಶ್ವರ. ಈ ಅವಲೋಕಿತೇಶ್ವರನನ್ನು ಪದ್ಮಪಾಣಿ ಅಂತಲೂ ಹೇಳ್ತಾರೆ. ವಜ್ರಪಾಣಿ, ಮಂಜುಶ್ರೀ, ಸಮಂತಭದ್ರ. ಬುದ್ಧ, ಮಂಜುಶ್ರೀ, ಸಮಂತಭದ್ರನನ್ನು ಶಾಕ್ಯಮುನಿ ಟ್ರೀ ಡಿಟಿ ಅಂತಲೂ ಹೇಳ್ತಾರೆ. ಮೈತ್ರೇಯ, ಆಕಾಶಗರ್ಭ, ತಾರ, ಸ್ಕಂದ, ವಸುಧಾರ ಇವೆಲ್ಲ ಬೋಧಿಸತ್ವಗಳಾಗಿವೆ. ಇವುಗಳ ಹೆಸರುಗಳನ್ನು ನೆನಪಿಟ್ಕೊಂಡ್ರೆ ಸಾಕು. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಅಂಗೀಕೃತವಲ್ಲದ ಸಾಹಿತ್ಯಗಳು, ಇವುಗಳನ್ನು ಇಂಗ್ಲೀಷಲ್ಲಿ ನಾನ್ ಕೆನಾನಿಕಲ್ ಟೆಕ್ಸ್ಟ್ಸ್ ಅಂತಲೂ ಹೇಳ್ತಾರೆ. ಕೆನಾನಿಕಲ್ ಟೆಕ್ಸ್ಟ್ಸ್ ಅಂತಂದರೆ ಅಂಗೀಕೃತವಾದ ಸಾಹಿತ್ಯಗಳು. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಅಂಗೀಕೃತ ಸಾಹಿತ್ಯಗಳನ್ನು ನಾವು ಕೆನಾನಿಕಲ್ ಟೆಕ್ಸ್ಟ್ಸ್ ಅಂತ ಹೇಳ್ತೀವಿ.
ಮೊದಲನೇದಾಗಿ ಮಿಲಿಂದ ಪನ್ನಹ, ಇದು ಪಾಳಿ ಭಾಷೆಯಲ್ಲಿದೆ. ಇದು ಈ ರಾಜ ಮತ್ತು ಬೌದ್ಧ ಸನ್ಯಾಸಿಯಾದ ನಾಗಸೇನನ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸುತ್ತದೆ. ಇನ್ನು ಎರಡನೆಯದಾಗಿ ದೀಪವಂಶ, ಇದು ಶ್ರೀಲಂಕಾದಲ್ಲಿರುವ ಇತಿಹಾಸದ ಬಗ್ಗೆ, ಅನುರಾಧಪುರ ಎಂಬ ಬೌದ್ಧ ಸನ್ಯಾಸಿಯ ಬಗ್ಗೆ ಪಾಳಿ ಭಾಷೆಯಲ್ಲಿ ವಿವರಿಸುತ್ತದೆ. ಇನ್ನು ತೇರಿ ಸಂಗಮಿತ್ತ ಎಂಬ ಅಶೋಕನ ಮಗಳು ದೀಪವಂಶವನ್ನು ಮೆನ್ಷನ್ ಮಾಡ್ತಾಳೆ. ಇನ್ನು ಮಹಾವಂಶ, ಈ ಮಹಾವಂಶವನ್ನು ಬರೆದವರು ಮಹಾನಮ ಎಂಬ ಬೌದ್ಧ ಸನ್ಯಾಸಿ. ಇದು ಕೂಡ ಶ್ರೀಲಂಕಾದಲ್ಲಿರುವ ಸಿಂಹಳ ರಾಜ್ಯವಂಶದ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ಇನ್ನು ಎರಡನೇ ಭಾಗವಾಗಿ ಮಹಾವಂಶವನ್ನು ಕುಲವಂಶ ಅಂತಲೂ ಹೇಳ್ತಾರೆ. ಇದನ್ನು ಬರೆದವರು ದಮ್ಮಕಿಟ್ಟ ತೇರೋ ಎಂಬ. ಇನ್ನು ಪೀಠೋಪದೇಶ ಎಂಬ ಸಾಹಿತ್ಯವನ್ನು ಮಹಾಕಕ್ಕಾನ ಎಂಬುವರು ಬರೆದಿರ್ತಾರೆ. ಇದು ಥೆರವಾಡ ಬುದ್ಧಿಸಮ್ಗೆ ಸಂಬಂಧಪಟ್ಟಿದೆ. ಇನ್ನು ನೆತ್ತಿ ಪಕರಾನ, ಇದನ್ನು ಬರೆದವರು ಮಹಾಕಕ್ಕಾನ ಅನ್ನೋರು. ಇನ್ನು ಅಶ್ವಘೋಷನು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಕೃತಿಗಳು ಯಾವುವು ಅಂತಂತಂದರೆ ಬುದ್ಧಚರಿತ, ಸೂತ್ರಾಲಂಕಾರ, ಸೌಂದರ್ಯಾನಂದ ಕಾವ್ಯ, ಸರಿಪುತ್ರ ಪ್ರಕರಣ, ಮಹಾಯಾನ ಶ್ರದ್ಧೋತ್ಪಾದ. ಈ ಅಶ್ವಘೋಷನನ್ನು ನಾವು ವಾಲ್ಮೀಕಿ ಅಂತಲೂ ಹೇಳ್ತೀವಿ. ಇನ್ನು ವಸ್ತುಮಿತ್ರ ಎಂಬುವರು ಮಹಾವಿಭೀಷ ಶಾಸ್ತ್ರವನ್ನು ಬರೀತಾರೆ. ಬುದ್ಧಘೋಷ ಎಂಬುವರು ವಿಶುದ್ಧಿ ಮಗ್ಗ ಎಂಬ ಕೃತಿಯನ್ನು ಬರೀತಾರೆ. ನಾಗಾರ್ಜುನ ಎಂಬುವವರು ಮಾಧ್ಯಮಿಕ ಕಾರಿಕ ಮತ್ತು ಪ್ರಜ್ಞಾ ಪರಿಮಿತ ಎಂಬ ಕೃತಿಗಳನ್ನು ಬರೀತಾರೆ. ಇನ್ನು ಬೌದ್ಧ ಧರ್ಮದ ವಿದ್ವಾಂಸರು ಹೆಸರುಗಳು ಯಾವುವು ಅಂತಂತಂದರೆ ದಿಗ್ನಾಗ, ಧರ್ಮಕೀರ್ತಿ ಮತ್ತು ಚಂದ್ರಕೀರ್ತಿ ಎಂಬುವರು.